ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಪತ್ರಕರ್ತರಾಗಿರುವಂತಹ ಜಿತೇಂದ್ರ ಕುಂದೇಶ್ವರ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ಸರ್, ಈಗ ಧಾರ್ಮಿಕ ಉಪನ್ಯಾಸಕ Arun Ullal ಮೇಲೆ FIR ದಾಖಲಾಗಿದೆ. ಈ ಬಗ್ಗೆ ತಾವು ಏನು ಹೇಳ್ತೀರಿ, ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ?
ಇದು ಯಾವುದೇ ನನಗನ್ನಿಸ್ತಾ ಇದೆ FIR ಅದನ್ನ ಯಾರೋ ಒಂದು ಒತ್ತಾಯಕ್ಕೆ ಬಲವಂತಕ್ಕೆ ಹಾಕಿದಾಗೆ ಅದು ಸೈಬರ್ ಠಾಣೆಯಲ್ಲಿ ಕೇಸ್ಗಳನ್ನು ಹಾಕಿದ್ದಾರೆ.
ಓಕೆ.
ಅದೇನು ಸೀರಿಯಸ್ ಕೇಸ್ ಅಂತಲ್ಲ.
ಓಕೆ.
ಭಾಷಣ ಮಾಡಿದ ಬಗ್ಗೆ ಇದನ್ನ ಒಂದು ದ್ವೇಷದ ದೃಷ್ಟಿಯಿಂದ ನೋಡಿದ್ರೆ ಅದು ದ್ವೇಷ ಭಾಷಣದ ಕಾಣ್ತದೆ. ನಮ್ಮ ಸಂಸ್ಕೃತಿ, ನಮ್ಮ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮಾತಾಡಿದಾಗ ಅದು ನಮ್ಮ ಸಂಸ್ಕೃತಿ ಉಳಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆ ಜಾಗೃತಿ ಭಾಷಣ ಅಂತ ಆಗ್ತದೆ.
ಎಸ್.
ನೋಡುವವರ ದೃಷ್ಟಿಯಲ್ಲಿ ಅದು ಏನು ಆ ರೀತಿಯಾಗಿ ಕಾಣ್ತದೆ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ಓಕೆ ಓಕೆ. ಈಗ Arun Ullal ಅವರನ್ನ ಕೆಲಸದಿಂದ ತೆಗೆದು ಹಾಕಲಾಗಿದೆ. ಈಗ ಸೈಂಟ್ ಆಗ್ನೆಸ್ನಲ್ಲಿ ಕಾಲೇಜಿನಲ್ಲಿ ಏನು ಉಪನ್ಯಾಸಕ ವೃತ್ತಿಯನ್ನ ಮಾಡ್ತಾ ಇದ್ರು, ಅಲ್ಲಿಂದ ತೆಗೆದು ಹಾಕಲಾಗಿದೆ ಅನ್ನುವಂತಹ ಮಾಹಿತಿ ಇದೆ.
ಹ್ಮ್ ಹ್ಮ್
ಕಾಲೇಜು ಆಡಳಿತ ಮಂಡಳಿ ತೆಗೆದುಕೊಂಡಂತಹ ನಿರ್ಧಾರ ಎಷ್ಟು ಸರಿ ಈ ವಿಚಾರದಲ್ಲಿ?
ಹ್ಮ್ ನನಗೆ ಗೊತ್ತಿದ್ದಾಗೆ
ಹ್ಮ್.
ಈ ಇಶ್ಯೂ ಆಗಿ ಒಂದು 2 ವಾರ ಆಗಿದೆ ಈಗಾಗಲೇ.
ಓಕೆ. ಹ್ಮ್ ಹ್ಮ್
2 ವಾರದ ಅವಧಿಯಲ್ಲಿ ಅವರು ನಂತರ ಅಲ್ಲಿಗೆ ಕಾಲೇಜಿಗೆ ಹೋದ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ಬಟ್ ಅವರಿಗೆ ಇನ್ನ ಬಂದಂತ ಮಾಹಿತಿ ಪ್ರಕಾರ ಇರೇನ ದೆಪ್ಪನ ಅಂದಾಜುಂಡು ಇರು ಬರ್ಪುನ ಹಿಡಿದು ಕುಲ್ಲು ನೆಡ್ಡೆ ಅಂತ ಹೇಳಿ ಅವರು ಇರೇನು ದೆತ್ತದೇರು ಅಂತ ಮಾಹಿತಿಗಳು ಅವರಿಗೆ ಬಂದಿದೆ.
ಹ್ಮ್ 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 ಓಕೆ. ಓಕೆ.
ಹಾಗಾಗಿ ಅವರು ಅಲ್ಲಿಗೆ ಹೋಗುವಂತ ಒಂದು ಪ್ರಯತ್ನವನ್ನು ಮಾಡಲಿಲ್ಲ.
ಒಂದು ಸಾಧ್ಯತೆಗಳು. ಹಾಂ ಹಾಂ ಹಾಂ. ಓಕೆ ಓಕೆ
ಮತ್ತೆ ಅವರು ಬನ್ನಿ ಅಂತಲೂ ಹೇಳಲಿಲ್ಲ, ಯಾವ ಕಮ್ಯುನಿಕೇಶನ್ ಕೂಡ ಮಾಡಲಿಲ್ಲ. ಬಟ್ ಅವರು ಅವರನ್ನ ತೆಗೆಯುವಂತ ಇದು ಹಾಕಿದ್ರು, ಪ್ಲಾನ್ ಮಾಡಿದ್ರು.
ಓಕೆ ಓಕೆ. ಈಗ ಓಕೆ ಓಕೆ, ಹೇಳಿ ಹೇಳಿ.
ಅದು ಅವರಿಗೆ ಈಗ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗೆ ಕೆಲ ಉಪನ್ಯಾಸಕ ಬೇಕು ಬೇಡ, ಅಥವಾ ತುಂಬಾ ಅವರು ತುಂಬಾ ಕಡೆ ಭಾಷಣ ಮಾಡ್ತಾರೆ, ತುಂಬಾ ಕಡೆ ಹೋಗ್ತಾರೆ ಅಂತ ಅವರಿಗೆ ಒಂದು ಡಿಸಿಷನ್ ರೈಟ್ ಇದೆ.
ಹಾಂ. ಹ್ಮ್ ಹ್ಮ್ ಹೌದು. ಎಸ್.
ಅವರಿಗೆ ನಮ್ಮ ಮಕ್ಕಳನ್ನು ಯಾವ ಶಾಲೆಗೆ ಕಳಿಸ್ಬೇಕು, ಯಾವ ಶಾಲೆಗೆ ಕಳಿಸಬಾರ್ದು ಎಂಬ ನಮ್ಗೆ ಹೆತ್ತವರಿಗೆ ಇರುವ ಹಾಗೆ ಅವರಿಗೆ ಯಾವ ಶಿಕ್ಷಕರನ್ನು ಸೇರಿಸ್ಬೋದು ಸೇರಿಸಬಾರ್ದು ಅಂತ ಅವರಿಗೂ ಒಂದು ಹಕ್ಕುಗಳು ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಮಾಡಿದ್ದು ತಪ್ಪು ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ, ಇವರು ಮಾಡಿದ್ದು ತಪ್ಪು ಅಲ್ಲ.
ಓಕೆ. ಓಕೆ. ಹೌದು.
ಈಗ ನಾವು ಆಲೋಚನೆ ಮಾಡ್ಬೇಕಷ್ಟೇ, ನಮ್ಮ ಸಂಸ್ಕೃತಿಯನ್ನ ಉಳಿಸುವುದು ಹೇಗೆ, ಮಕ್ಕಳಲ್ಲಿ ನಮ್ಮ ದೈವಾರಾಧನೆ ಇರ್ಬೋದು, ನಮ್ಮಲ್ಲಿ ಇರುವಂತ ಸನಾತನ ಸಂಸ್ಕೃತಿ ಇರ್ಬೋದು, ಹಣೆಗೆ ತಿಲಕ ಇಡುವಂಥದ್ದು, ಕೈಗೆ ಬಳೆ ತೊಡುವಂಥದ್ದು ಹೆಣ್ಮಕ್ಳು, ಅಥವಾ ದೇವರ ಪೂಜೆ ಮಾಡುವಂಥದ್ದು, ಸರಸ್ವತಿ ಪ್ರಾರ್ಥನೆ ಮಾಡುವಂಥದ್ದು ಇತ್ಯಾದಿಗಳ ಕುಂಕುಮ ಇಡುವಂಥದ್ದು ಅಥವಾ ನಾಮ ಹಾಕುವಂಥದ್ದು, ಇಂಥದ್ದು ಎಲ್ಲಿ ಅಲೋ ಇರ್ತದೆ ಅಥವಾ ಅದನ್ನ ಒಂದು ನಮ್ಮ ಸಂಸ್ಕೃತಿಯ ದೃಷ್ಟಿಯಲ್ಲಿ ನೋಡಬೇಕು, ಅಥವಾ ಅದನ್ನ ಒಂದು ಹಂತದಲ್ಲಿ ಅದನ್ನ ಮೂಢನಂಬಿಕೆಯ ಪಟ್ಟಿಗೆ ಒಂದು ಹಂತದಲ್ಲಿ ಸೇರಿಸಿದ್ದಾರೆ.
ಹ್ಮ್ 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 ಹೌದು. ಹ್ಮ್ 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 ಹೌದು. ಹ್ಮ್
ನೀವು ಹೆಚ್ಚಿನ ಶಾಲೆಗಳಲ್ಲಿ ಆರಂಭಿಕ ಇದನ್ನು ನೋಡಿದ್ರೆ ಈಗೀಗ ನಮ್ಗೆ ಅರಿವಾಗ್ತದೆ.
ಓಕೆ.
ಏನ್ ಹೇಳಿದ್ರೆ, ಹಿಂದೆಲ್ಲ ಹಿಂದೂ ಧರ್ಮ ಅಂದ್ರೆ ಮೂಢನಂಬಿಕೆಯ ಧರ್ಮ ಅಂತ ಯಾರೋ ಒಂದು ಹೊರಗಿನವರ ಕಣ್ಣಿನಿಂದ ನೋಡಿದಂತ ಹಿಂದೂ ಧರ್ಮದ ಬಗ್ಗೆ ಪಾಠಗಳಿರ್ತಾ ಇದ್ವು. ಈಗ ನೋಡ್ತಾ ಹೋದಾಗೆ ಪ್ರತಿಯೊಂದು ಹಿಂದೂ ಧರ್ಮದ, ಹಿಂದೂ ಸಂಸ್ಕೃತಿಯ ಪ್ರತಿಯೊಂದು ಆಚಾರ ವಿಚಾರದಲ್ಲೂ ವಿಜ್ಞಾನ ಅಡಗಿದೆ ಎನ್ನುವಂತ ಸ್ಪಷ್ಟ ಉದಾಹರಣೆ ವಿತ್ ಸೈಂಟಿಫಿಕ್. ಇವನ್ ನಾನು ನಿನ್ನೆ ಯಾರೋ ಒಬ್ರು ಡಾಕ್ಟರ್ ಹೇಳುವುದನ್ನು ಕೇಳ್ತಾ ಇದ್ದೆ.
ಓಕೆ.
ಉಪವಾಸ 15 ದಿನಕ್ಕೊಮ್ಮೆ ಉಪವಾಸ ಮಾಡುವಂತ ನಮ್ಮ ಸನಾತನ ಅಥವಾ ಹಿಂದೂ ಸಂಸ್ಕೃತಿ ಪ್ರಕಾರ 15 ದಿನಕ್ಕೊಮ್ಮೆ ಏಕಾದಶಿ ಉಪವಾಸ ಮಾಡ್ತಾರಲ್ಲ, ಅದು ಯಾಕೆ ಹೇಳಿದ್ರೆ ಕೊಲೆಸ್ಟ್ರಾಲ್ ಬರ್ನ್ ಆಗ್ಲಿಕ್ಕೆ ಅಂದ್ರೆ ಡಾಕ್ಟರ್ ಹೇಳ್ತಾರೆ ಅದು ಓಪನ್ ಆಗಿ, ಅಂದ್ರೆ ಅಂತದ್ದು ಸಾವಿರ ಇದೆ.
ಓಕೆ. ಓಕೆ ಓಕೆ.
ಅಂದ್ರೆ ಕೊಲೆಸ್ಟ್ರಾಲ್ ಎನ್ನುವಂಥದ್ದು ನಮ್ಮ ದೇಹದ ಒಳಗಿನ ಆಹಾರವನ್ನ, ಎನರ್ಜಿಯನ್ನ, ಆಹಾರವನ್ನ ಕ್ರೋಢೀಕರಿಸುದು. ಯಾವಾಗ ನಮಗೆ ಎನರ್ಜಿಗಳು ಸರಿಯಾದ ಊಟ ಸಿಗದಿದ್ದಾಗ, ಹಿಂದಿನ ಕಾಡು ಜೀವನದಲ್ಲಿರುವಾಗ ಆ ರೀತಿ ಇರ್ತಿತ್ತು ಬಾಡಿಯಲ್ಲಿ, ಯಾವಾಗ ಸಿಗ್ತದೆ ಯಾವಾಗ ಸಿಗುದಿಲ್ಲ ಹೇಳದ ಹಾಗ ಇಲ್ಲ.
ಓಕೆ. ಹಾಂ. ಹ್ಮ್ ಹ್ಮ್. ಹೌದು.
ಹಾಗಾಗಿ ಕೊಲೆಸ್ಟ್ರಾಲ್ ರೂಪದಲ್ಲಿ ಆ ಇದನ್ನ ಎನರ್ಜಿಯನ್ನ ಇರ್ತಾ ಇತ್ತು.
ಓಕೆ.
ಈಗ ಎಲ್ಲ ಕಡೆ ಸಿಕ್ಕಿದ್ದನ್ನು ಸಿಗ್ತದೆ, ತಿಂತಾರೆ ತಿಂತಾರೆ ಅಂತ ಹೇಳಿ ಅದನ್ನ ಏನು ಹಾಗಾಗಿ ಕೊಲೆಸ್ಟ್ರಾಲ್ ಫ್ಯಾಟ್ ಜಾಸ್ತಿ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಅಂದ್ರೆ ಪ್ರತಿ ಒಂದು ಮನೆಯಲ್ಲಿ ತುಳಸಿ ಇಡುವುದಕ್ಕಿಂತ, ತುಳಸಿಗೆ ದೀಪ ಇಡುವುದಕ್ಕಿಂತ, ಅಶ್ವತ್ಥ ಮರಕ್ಕೆ ಸುತ್ತು ಹಾಕುವುದಕ್ಕಿಂತ ಹಿಡಿದು ಅಶ್ವತ್ಥ ಮರ ಆಕ್ಸಿಜನ್ ಆಮ್ಲಜನಕ ಕೊಡುವಂತ ಹಬ್ ಇರ್ತಾರೆ ಅದು ಈಗ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಅಂದ್ರೆ ನೀವು ನಮ್ಗೆ ಹಿಂದೆ ಕಲಿಸಿದೆ ಹಿಂದೂ ಪದ್ಧತಿ ಅಂತ ಹೇಳಿದ್ರೆ ಮೂಢನಂಬಿಕೆ ಅಂತ.
ಹ್ಮ್ ಹ್ಮ್. ಓಕೆ.
ಮತ್ತೆ ಹಿಂದೂ ಪದ್ಧತಿಯ ಶಾಲೆಗೆ ಕಳಿಸಿಕೊಡಿ ಮಕ್ಕಳನ್ನಂತ ಹೇಳಿದ್ರೆ ಅದು ತಪ್ಪಾಗುದಿಲ್ಲ ಅಂತ.
ಹ್ಮ್ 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 ಹ್ಮ್
ಯಾಕೆ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಅಥವಾ ಏನು ಕೋರ್ಟ್ ಏನು ಅಭಿಪ್ರಾಯ ಪಟ್ಟಿದೆ ಹೇಳಿದ್ರೆ, ಹಿಂದೂ ಧರ್ಮ ಅಂತ ಹೇಳಿದ್ರೆ, ಹಿಂದೂ ಸಂಸ್ಕೃತಿ ಅಂತ ಹೇಳಿದ್ರೆ it's a way of life, ಅಂದ್ರೆ ಬದುಕುವ ಪದ್ಧತಿ, ಅಂದ್ರೆ ಬದುಕುವ ದಾರಿ.
ಹ್ಮ್ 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 ಹ್ಮ್. Okay okay.
ಹೇಗೆ ನಮ್ಮ ಭಾರತದಲ್ಲಿ ಈ ನೆಲದ ಮೂಲದಲ್ಲಿ ಬದುಕುವಂತ ಒಂದು ರೀತಿ ಏನಿದೆ ಅದು ಹಿಂದೂ ಧರ್ಮ, ಹಿಂದೂ ಪದ್ಧತಿ.
ಹ್ಮ್ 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 ಹ್ಮ್.
ಅಂದ್ರೆ ಹಿಂದೂ ಅನ್ನ ಶಬ್ದವನ್ನ ವ್ಯಾಖ್ಯಾನ ಮಾಡಿದ್ದು Supreme court.
ಓಕೆ. ಹ್ಮ್.
ಹಾಗಾಗಿ ಇಲ್ಲಿ ಭಾರತೀಯ ಪದ್ಧತಿಯಲ್ಲಿ, ಭಾರತೀಯ ಸಂಸ್ಕೃತಿ ಅಂದ್ರೆ ಈ ನೆಲದ ಸಂಸ್ಕೃತಿಯಲ್ಲಿ ಯಾರೆಲ್ಲ ಬದುಕ್ತಾ ಇದ್ದಾರೋ ಅಂತಹ ಶಾಲೆಗಳಿಗೆ ಸೇರಿಸಿ ಹೇಳಿದ್ರೆ ಅದು ಕೋಮು ಪ್ರಚೋದನೆ ಖಂಡಿತ ಆಗುದಿಲ್ಲ, ಕೋಮು ದ್ವೇಷ ಆಗುದಿಲ್ಲ.
ಓಕೆ. ಹ್ಮ್ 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 ಹ್ಮ್
ಯಾಕಂದ್ರೆ ಹಿಂದೂ ಧರ್ಮವನ್ನ ಬೇಸಿಕಲಿ ವಿಶ್ಲೇಷಣೆ ಮಾಡಿದೆ ಕೋರ್ಟ್ ಆಗಿರುವಾಗ ಅದನ್ನ ಧರ್ಮದ್ವೇಷದ ಭಾಷಣ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್.
ಯಾಕಂದ್ರೆ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ಶಾಲೆಗೆ ಸೇರಿಸಿ ಹೇಳುವಂತಕ್ಕೆ ಎಲ್ರಿಗೂ ರೈಟ್ ಇದೆ.
ಓಕೆ. ಹ್ಮ್ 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 ಹ್ಮ್. ಈಗ ಪ್ರವರ್ಧಮಾನಕ್ಕೆ ಅಂದ್ರೆ ತುಂಬಾ ಪ್ರಖ್ಯಾತಿಯನ್ನ Arun Ullal ಅವರು ಗಳಿಸಿದ್ದಾರೆ, ಗೊತ್ತಿರ್ಬೋದು. ಧಾರ್ಮಿಕ ಉಪನ್ಯಾಸ ಇರ್ಬೋದು, ಜೊತೆಗೆ ಒಂದು ಧಾರ್ಮಿಕ ಪ್ರಜ್ಞೆ ಉಳ್ಳಂತಹ ವ್ಯಕ್ತಿ. ಇವರ ಖ್ಯಾತಿಯನ್ನ ಸಹಿಸಿಕೊಳ್ಳದೆ ಆಗಲಿಕ್ಕೆ ಇರುವಂತಹ ವ್ಯಕ್ತಿಗಳು ಏನಾದ್ರೂ ಈ ಹುನ್ನಾರವನ್ನ ಮಾಡಿರ್ಬೋದಾ ಜಿತೇಂದ್ರ ಕುಂದೇಶ್ವರ್ ಅವರೇ?
ಈಗ
ಹ್ಮ್
ಈಗ ಸೋಷಿಯಲ್ ಮೀಡಿಯಾ ಅಥವಾ ಈಗಿನ ಸಮಾಜದಲ್ಲಿ ಏನ್ ಹೇಳಿದ್ರೆ,
ಹ್ಮ್
ತುಂಬಾ ಜನ ನಾವು ಸೆಲೆಬ್ರೇಟ್, ನಮ್ಮ ಖುಷಿಯನ್ನ ಹಂಚ್ಕೊಳ್ಳೋದು, ನಾವು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ ಅಂತ ಹೇಳುವುದು, ಒಂದು ಸೈಡಲ್ಲಿ ಸಂಭ್ರಮಿಸ್ತಾ ಇದ್ದುದನ್ನು ನೋಡಿದಾಗ ಸೋಷಿಯಲ್ ಮೀಡಿಯಾದ ಇನ್ನು ಅಲ್ಲಿ ಎಲ್ಲರೂ ಲೈಕ್ ಅದು ಎಲ್ಲ ಹಾಕ್ತಾರೆ.
ಹೌದು. ಎಸ್, ಹೌದು.
ಅದರ ಜೊತೆಯಲ್ಲಿ ಜಲಸ್ ಎನ್ನುವಂಥದ್ದು ಪ್ರತಿಯೊಂದು ಇದರ ಪೋಸ್ಟ್ ನಲ್ಲೂ ಹುಟ್ಟುಕೊಳ್ತಾ ಹೋಗ್ತದೆ.
ಓಕೆ.
ಅಂದ್ರೆ ಆ ಒಂದು ನಂಜು ಮತ್ಸರ ಈ ರೀತಿಯಾಗಿ ನೀವು ಎಷ್ಟು ಲೈಕ್ ಜಾಸ್ತಿ ಪಡೆದಷ್ಟು ಇನ್ನೊಬ್ಬರಿಗೆ ನಂಜು ಆಗುವಂಥದ್ದು, ಈ ರೀತಿಯಾದಂತ ಒಂದು ಪ್ರೊಸೆಸ್ ಇದೆ, ಎಲ್ಲ ಕಡೆಗಳಲ್ಲಿ ಇದೆ, ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ.
ಹಾಂ. ಹ್ಮ್ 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 ಹ್ಮ್
ಹೀಗಿರುವಾಗ ಇವರು ಯೂಟ್ಯೂಬ್ ಅಲ್ಲಿ ಅದರ ಕಾರ್ಯಕ್ರಮಗಳಲ್ಲಿ ಇದು ಭಾಷಣ ಮಾಡೋದು, ಉಪನ್ಯಾಸ ಮಾಡೋದು, ಅದು ದೈವಾರಾಧನೆ, ತುಳು ಸಂಸ್ಕೃತಿ, ತುಳು ನಾಡಿನ ಸಂಸ್ಕೃತಿ, ಅದರ ಜೊತೆಯಲ್ಲಿ ಸನಾತನ ಸಂಸ್ಕೃತಿ, ಈ ಎಲ್ಲದರ ಬಗ್ಗೆ ಅವರು ಮಾಡ್ತಾ ಇದ್ದಾರೆ.
ಹ್ಮ್ ಹೌದು, ಖಂಡಿತ. ಹ್ಮ್ ಹೌದು. ಹ್ಮ್
ಸಂಶೋಧನಾ ಗ್ರಂಥ ಕೂಡ ಇದು PhDಗೋಸ್ಕರ ಬರೆದಿರುವಂತವ್ರು.
ಹೌದು ಹೌದು.
ಹಾಗಾಗಿ ಸಹಜವಾಗಿ ಯುವಕ ಮದುವೆ ಆಗಿದ್ದಾನೆ, ಗೌಜ್ ಮಾಡ್ತಾ ಇದ್ದಾನೆ, ಒಳ್ಳೆ ಶೈನ್ ಆಗ್ತಾ ಇದ್ದಾನೆ ಅಂತ ಕಾಯ್ತಾ ಒಂದು ಕಣ್ಣು ಇದ್ದೇ ಇರ್ತಿತ್ತು ಅವ್ರ ಮೇಲೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ. ಹ್ಮ್ ಹ್ಮ್ ಖಂಡಿತ.
ಯಾರಾದ್ರೂ ಯಾರಿಗಾದ್ರೂ ಇರ್ತದೆ ಸಹಜವಾಗಿ. ನಾಳೆ ನೀವು ಕೂಡ ಸ್ವಲ್ಪ ಶೈನ್ ಆದ್ರೆ ನಿಮ್ಮ ಮೇಲೆ ಕಣ್ಣಿರ್ತದೆ, ನಿಮ್ಗೆ ಎಲ್ಲಿ ತಪ್ಪು ಮಾಡ್ತಾರೆ, ನಿಮಗೆ ಎಲ್ಲಿ ಕೈ ಕಾಲು ಎಳಿಬೇಕು ಅಂತ ಕಾಯ್ತಾ ಇರ್ತಾರೆ.
ಹ್ಮ್ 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 ಹೌದು. ಎಸ್ ಎಸ್ ಎಸ್.
ಸೊ ಇವರು ಒಂದು ಆ ಕಾರ್ಯಕ್ರಮದಲ್ಲಿ ಹಿಂದೂ ಸಂಸ್ಕೃತಿಯನ್ನು ಜಾಗೃತಿಗೊಳಿಸುವಂತ ಕಾರ್ಯಕ್ರಮ, ಅಲ್ಲಿ ಏನ್ ಹೇಳ್ತಾರಪ್ಪ, ಎಲ್ಲಿ ಹೋಗಿ ಎಲ್ಲೇ ಹೋಗ್ಲಿ ನಿಮ್ಮ ಒಂದು ಯಾವುದೋ ಒಂದು ಸಮುದಾಯ ಇರ್ಬೋದು, ಆ ಸಮುದಾಯದಲ್ಲಿ ಏನ್ ಹೇಳ್ತೀರಿ, ಎಂಕ್ಲಿನ ಸಮುದಾಯದ ಮುಂದೆ ಪೂರ ಬುಡೊಂದುಲ್ಲೇರು, ಅವೇನು ಎಂಕ್ಲು ಪೂರ ಎಂಚಿನ ಉಂಡು ದುಂಬುರ್ ದೆಂಚಿ ನಮ್ಮ ದೈವಕ್ಕೆ ಎಂಚಿನ ತಂದುಲ್ಲ ಅವೇನೆ ಅಂಚಿನ ಪೋಡು, ನಮ್ಮ ಹಿರಿಯಕ್ಲು ಅಂಚ ಮಲ್ತೇರು ಇಂಚ ಮಲ್ತೇರು ಅವನು ಬುಡೊಂದುಲ್ಲ, ಎಂಕ್ಲು ಬೇತಾಗ್ಲೇನ ಸಂಸ್ಕೃತಿನ ಎಂಕ್ಲು ಫಾಲೋ ಮಲ್ತೊಂದುಲ್ಲ.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಖಂಡಿತ ಖಂಡಿತ. ಹ್ಮ್ ಹ್ಮ್
ಆ ತರ ಹೇಳಿದ ಕೂಡಲೇ ಬೇರೆಯವರು ಯಾರು ನಾ ಪ್ಯಾಂಟ್ ಶರ್ಟ್ ಹಾಕೊಂಡು ಇದು ವೆಸ್ಟರ್ನ್ ಇದು ಇದು ಸಂಸ್ಕೃತಿಯೋ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ ಹೇಳಿ ಆ ಧರ್ಮದವರನ್ನ ದ್ವೇಷದಿಂದ ಇವರು ಮನೆಯಲ್ಲಿ ಹೇಳುವುದಲ್ಲ.
ಎಸ್. ಹ್ಮ್ ಹೌದು. ಹ್ಮ್ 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 ಹ್ಮ್
ನಮ್ಮ ಸಂಸ್ಕೃತಿಯನ್ನ ನೀವು ಫಾಲೋ ಮಾಡ್ಕೊಳ್ಳಿ, ನಮ್ಮ ನೆಲದ ಮಣ್ಣಿನ ಏನು ನಡ್ಕೊಂಡು ಬಂದಿದೆ ಅದನ್ನು ಸ್ವಲ್ಪ ಆದ್ರೂ ಪಾಲನೆ ಮಾಡಿ, ಇದನ್ನ ಹೇಳಲಿಕ್ಕೆ ರೈಟ್ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಎಸ್.
ಆದ್ರೆ ನೆಲದ ಮಣ್ಣಿನ ಸಂಸ್ಕೃತಿಯನ್ನ ಬಿಟ್ಟು ಬೇರೆ ಸಂಸ್ಕೃತಿಯನ್ನ ಅಪ್ಪಿಕೊಂಡಂತಹ ಕೆಲವು ದುಷ್ಟಶಕ್ತಿಗಳಿಗೆ, ಎಲ್ರಿಗಂತಲ್ಲ, ಕೆಲವು ದುಷ್ಟಶಕ್ತಿಗಳಿಗೆ ಓ ಇವರು ಇಲ್ಲಿದ್ದೇ ಸಂಸ್ಕೃತಿಯನ್ನ ಜಾಸ್ತಿ ಪ್ರಚುರಪಡಿಸ್ತಾ ಅದಕ್ಕೆ ಇದನ್ನ ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋದ್ರೆ ನಮ್ಮ ಮತಾಂತರ ಮಾಡ್ಲಿಕ್ಕೋ ಅಥವಾ ನಮಗೆ ನಮ್ಮ ವಿರುದ್ಧ ಏನಾದ್ರೂ ಮಸಲತ್ತು ಮಾಡ್ಬೋದು, ನಮ್ಮ ಸಂಖ್ಯೆ ಕಮ್ಮಿ ಇದೆ, ನಮ್ಗೆ ಮತ್ತೆ ಅವರು ಸಮಸ್ಯೆ ಆಗ್ಬೋದು, ಅಥವಾ ನಮ್ಮನ್ನ ಆ ರೀತಿಯಾದಂತ ಒಂದು ದುಷ್ಟ ಭಾವನೆಗಳೆಲ್ಲ ಇಂದ ಇರುವವರಿಗೆ ಮಾತ್ರ ಅದೊಂದು ದ್ವೇಷದ ಭಾಷಣದ ರೀತಿಯಾಗಿ ನಾನು ಕಾಣಬಹುದು.
ಹ್ಮ್ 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 ಹಾಂ. ಹ್ಮ್ ಎಸ್.
ಇಲ್ಲದಿದ್ರೆ ಅದೇನು ತಪ್ಪೇ ಅಲ್ಲ.
ಹ್ಮ್
ಮತ್ತೆ ಇನ್ನೊಂದು ಎಲ್ಲರೂ ಕೇಳುವಂತ ದೊಡ್ಡ ಪ್ರಶ್ನೆ, ಅದು ಹಿಂದೂ ಸಂಸ್ಕೃತಿ ಉಳಿಸಿ ಬೆಳೆಸುವವರ ಒಂದು ವರ್ಗ ಅಥವಾ ನಡುಪಂಥೀಯರ ವರ್ಗ ಕೂಡ ಒಂದು ಕೇಳುವಂತದ್ದು ಏನ್ ಹೇಳಿದ್ರೆ, ನೀವು ಕೇಳಲಿಲ್ಲ ಬಟ್ ಕೇಳ್ಬೋದು ನೆಕ್ಸ್ಟ್ಗೆ.
ಓಕೆ. ಹ್ಮ್ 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 ಓಕೆ ಓಕೆ.
ಅವರು ಒಂದು ಆಗ್ನೇಯ ಸಂಸ್ಥೆ, ಶಿಕ್ಷಣ ಸಂಸ್ಥೆ, ಆ ಕ್ರಿಶ್ಚಿಯನ್ ಸಂಸ್ಥೆಯಲ್ಲಿ ಇದ್ದುಕೊಂಡು ಇವರು ಉಳಿದವರಿಗೆಲ್ಲ ನೀವು ಹಿಂದೂ ಸಂಸ್ಕೃತಿಯ ಶಾಲೆಗೆ ಮಕ್ಕಳನ್ನ ಕಳಿಸಿ ಹೇಳ್ತಾರೆ, ಅದು ಹೇಗೆ ಅಂತ ಅವ್ರು ಹೇಳ್ತಾರೆ.
ಹ್ಮ್ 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 ಹೌದು.
ನಿಮ್ಗೆ ಗೊತ್ತಾಗ್ಬೋದು, ನಿಮಗೊಂದು ಹೆಚ್ಚಾಗಿ ಈಗ ನಾನು ಕೂಡ ನಾನು ಮಂಗಳೂರಿನಲ್ಲಿ, ಉಡುಪಿಯಲ್ಲಿ ಕೆಲಸ ಮಾಡಿದವ.
ಎಸ್, ಗೊತ್ತಿದೆ ಗೊತ್ತಿದೆ, ಖಂಡಿತ. ಹ್ಮ್
ನಾನು ಗಂಗಾವತಿಗೆ ವರ್ಗಾವಣೆ ಆದಾಗ ಕೊಪ್ಪಳ ಆ ಕಡೆ, ಆಗ ನನ್ಗನಿಸಿತು, ಆವಾಗ ನನಗೆ ನನ್ನ ಊರಿನ ಸಂಸ್ಕೃತಿ ನೆನಪಾಗ್ಲಿಕ್ಕೆ ಶುರು ಆಯ್ತು.
ಓಕೆ. ಹ್ಮ್ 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 ಹ್ಮ್
ಆಗ ನನ್ನ ಯಕ್ಷಗಾನ, ದೈವಾರಾಧನೆ ಇದನ್ನು ವಿಡಿಯೋಗಳನ್ನ, ಯಕ್ಷಗಾನದ ಹಾಡುಗಳನ್ನ ಕೇಳಲಿಕ್ಕೆ ಮತ್ತೆ ನನ್ನ ಊರಿನ ಬಗ್ಗೆ ನನಗೆ ನೆನಪಾಗ್ಲಿಕ್ಕೆ ಶುರು ಆಯ್ತು.
ಹ್ಮ್ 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 ಹ್ಮ್
ಅಂದ್ರೆ ಯಾವತ್ತೂ ಕೂಡ ನಾವು ಊರು ಬಿಟ್ಟು ಬೇರೆ ಕಡೆಗೆ ಹೋದಾಗ ಅಲ್ಲಿ ಆಗ ನಮ್ಮ ಊರಿನ ಸಂಸ್ಕೃತಿ, ನಮ್ಮ ಊರಿನ ಕಲ್ಚರ್, ನಮ್ಮ ಬಗ್ಗೆ ಒಂದು ರೀತಿ ಅಂತ ಅಯ್ಯೋ ಏನೋ ನಾವು ಕಲಿತಾ ಇಲ್ಲ, ನಾವು ಬಿಡ್ತಾ ಇದ್ದೇವೆ ಅನ್ನೋಂಥ ಭಾವನೆ ಬಂದಾಗ ಆಗ ನಮ್ಮಲ್ಲಿ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು, ನಮ್ಮನ್ನ ಬೆಳೆಸ್ಬೇಕು, ಅಥವಾ ನಾವು ಇದಕ್ಕೆ ಏನಾದ್ರೂ ದೇಣಿಗೆ ಕೊಡಬೇಕು, ಅಥವಾ ನಾನು ಸ್ವಲ್ಪ ಕೆಲಸ ಮಾಡ್ಬೇಕು ಏನಂತ ಭಾವನೆಗಳು ಸಹಜವಾಗಿ ಬರ್ತದೆ ಎಲ್ರಿಗೂ.
ಹ್ಮ್. ಓಕೆ. ಹ್ಮ್ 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 ಹ್ಮ್. ಎಸ್. ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್.
ಅಂದ್ರೆ ಅದನ್ನ ಅಲ್ಲಿ ಅದೇ ಈಗ ನಮ್ಮ ಏರಿಯಾದಲ್ಲೇ ಇದ್ಕೊಂಡು ಇಲ್ಲೇ ಇದ್ಕೊಂಡಾಗ ಅದು ಹೆಚ್ಚಿನವರಿಗೆ ಬರುದಿಲ್ಲ.
ಎಸ್.
ಇವರಿಗೂ ಬಹುಶಃ ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಾಗ ಅಲ್ಲಿಯ ವಾತಾವರಣ ನೋಡುವಾಗ, ಓ ನಮ್ಮದೇ ಸಂಸ್ಕೃತಿಯ ಒಂದು ಶಾಲೆಗಳಿದ್ರೆ ಎಷ್ಟೇ ಚಂದ ಇರ್ಬೋದಿತ್ತು, ನಾವು ಅಲ್ಲಿ ನಮ್ಮದೇ ಸಂಸ್ಕೃತಿಯ ಸ್ಟೂಡೆಂಟ್ಗಳಿಗೆ ನಮ್ಮದೇ ಯಾವುದೇ ಸಮಸ್ಯೆ ಇಲ್ಲದೆ ಪಾಠ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಖಂಡಿತ. ಹಾಂ. ಹ್ಮ್. ಎಸ್.
ಇದು ಏನು ಅಂತ ಕಾನ್ವೆಂಟ್ ಸ್ಟೈಲ್ ಏನಿದೆ, ಕಾನ್ವೆಂಟ್ ಸ್ಟೈಲ್ಗಳು ಅದು ವೆಸ್ಟರ್ನ್ ಅಂದ್ರೆ ಪಾಶ್ಚಾತ್ಯರಿಂದ ಪ್ರಭಾವಿತವಾದದ್ದು.
ಹ್ಮ್. ಓಕೆ. ಹೌದು, ಪಾಶ್ಚಾತ್ಯ. ಹಾಂ, ಹೌದು. ಹ್ಮ್
ಹಾಗಾಗಿ ನಮ್ಮದೇ ಒಂದು ಸಂಸ್ಕೃತಿಯ ನಮ್ಮದೇ ಪದ್ಧತಿಯಲ್ಲಿ ಬಂದ್ರೆ ಹೇಗೆ, ಅಥವಾ ನಮ್ಮ ದೈವಾರಾಧನೆ ಅಥವಾ ನಮ್ಮ ಈ ಸನಾತನ ಧರ್ಮದ ವಿಚಾರಗಳನ್ನು ಹೆಚ್ಚು ಹೆಚ್ಚು ಪ್ರಚುರಪಡಿಸುವ.
ಹ್ಮ್ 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 ಹ್ಮ್
ಯಾಕಂದ್ರೆ ಇಡೀ ವಿಶ್ವದಲ್ಲಿ ಈ ನೆಲದ ಅಂದ್ರೆ ಅನಾದಿಯಿಂದಲೂ ಬಂದಂತ, ಆರಂಭದಿಂದಲೂ ಬಂದಂತ ಒಂದು ನೆಲದ ಧರ್ಮ ಅಥವಾ ಜಾನಪದೀಯ ನೆಲೆಯಲ್ಲಿರುವಂತಹ ಒಂದು ಧರ್ಮ ಅದು ಕೆಲವೇ ಕೆಲವು ಉಳ್ಕೊಂಡಿದೆ.
ಹ್ಮ್ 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 ಹ್ಮ್. ಓಕೆ.
ಈಗ ಕೆಲವೇ ಹಿಂದೂ ಧರ್ಮ, ಹಿಂದೂ ಪದ್ಧತಿ, ಹಿಂದೂ ಧರ್ಮ, ಇನ್ನು ಇಸ್ರೇಲ್ ಅಲ್ಲಿ ಇದೆ ಜುಡಾಯಿಸಮ್, ಇನ್ನೊಂದು ಕಡೆ ಹಾಗೆ ಹಾಗೆ ಕೆಲವೇ ಕೆಲವು ಧರ್ಮಗಳು ಸರ್ವೈವ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹೌದು. ಎಸ್ ಎಸ್. ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಇದನ್ನ ಇನ್ನು ಲೋಪ ಆಗಬಾರ್ದು ಇಂಥ ಸಂಸ್ಕೃತಿಗಳು.
ಹ್ಮ್ ಹ್ಮ್.
ಶಾಲೆಗಳಲ್ಲೂ ಕೂಡ ಮೂಢನಂಬಿಕೆ, ಹಿಂದುತ್ವ, ಹಿಂದೂ ಧರ್ಮ ಸರಿ ಇಲ್ಲ, ಹಿಂದೂ ಸರಿ ಇಲ್ಲ, ಸತಿ ಸಹಗಮನ ಇದೆ, ಮಾಸ್ತಿಗಳು ಏನೆಲ್ಲ ಆ ತರ ಅದೇ ತರ ಅದರಲ್ಲಿ ಸುಳ್ಳು ವಿಚಾರಗಳನ್ನ ಹೇಳಿದ್ದನ್ನ ಯಾರೋ ಹೊರಗಿನವರು ಹೇಳಿದ್ದನ್ನ ಅದೇ ಸತ್ಯ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಹೌದು. ಹ್ಮ್ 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 ಹ್ಮ್. ಹೌದು. ಹ್ಮ್. ಎಸ್. ಹ್ಮ್ ಹ್ಮ್
ಅದಕ್ಕೆ ಮೂಲ ಕಾರಣರಾಗಿದ್ದು ಯಾರು ಸತಿ ಸಹಗಮನಕ್ಕೆ?
ಹ್ಮ್ ಹ್ಮ್.
ಈ ಮೊಘಲ್ ದಾಳಿಕೋರರು.
ಖಂಡಿತ ಖಂಡಿತ.
ಅವರು ಹಿಂದೂ ರಾಣಿಯರನ್ನ ಅಥವಾ ಹಿಂದೂ ಮಹಿಳೆಯರನ್ನ ಏನು ಗಂಡಂದಿರಿದ್ರು ಕೂಡ ಕೊಂದು ಮಾಡ್ತಾ ಇದ್ರು.
ಹ್ಮ್. ಹೌದು. ಓಕೆ. ಹಿಂಸೆಯನ್ನ ಮಾಡ್ತಿದ್ರು. ಹಾಂ. ಹ್ಮ್
ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಈ ಸಹಗಮನ ಮಾಡುವಂತ ಬಂದು ಎನ್ನುವಂತ ವಿಚಾರ ಗೊತ್ತಿಲ್ಲ.
ಹ್ಮ್ ಹ್ಮ್.
ಈಗ ಅವರೇ ಅಂತವರೇ ಬಂದು ಅವರಿಗೆ ಏನು ಹಿಂದೂ ಮೂಢ ಪದ್ಧತಿ ನಂಬಿಕೆ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ನಮ್ಮದೇ ಪರಿಸರದಲ್ಲಿ ಇದ್ದುಕೊಂಡು ನಮ್ಮದೇ ಸಂಸ್ಕೃತಿ ಬಗ್ಗೆ ಹೆಚ್ಚು ಇದಿಲ್ಲ, ನಾವು ಹಾಗೆ ಬೇರೆ ಕಡೆ ಹೋಗುವಾಗ ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕು ಎನ್ನುವಂತ ಭಾವನೆ ಬಂದು ಇಂತಹ ಶಾಲೆಗಳು ಜಾಸ್ತಿ ಆಗ್ಲಿ, ಅಂತಹ ಶಾಲೆಗಳನ್ನ ಕಟ್ಟಿ ಎಲ್ರು, ನಾನು ಕೂಡ ತುಂಬಾ ಇವರಿಗೆ ಹೇಳಿದ್ದೆ, ನೀವು ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿದ್ರೆ ಮಾತ್ರ ಏನು ಯಾವುದೇ ಸಂಘ ಸಂಸ್ಥೆಗಳು, ಈಗ ಯಾವುದೇ ಜಾತಿ ಸಂಘಟನೆ ಮಾಡಿದ್ರು ಪರವಾಗಿಲ್ಲ, ಅಥವಾ ಅದು ಸಂಘಟನೆಗೋಸ್ಕರ ಒಳ್ಳೆ ಕೆಲಸ ಮಾಡ್ಲಿಕ್ಕೋಸ್ಕರ.
ಹ್ಮ್. ಖಂಡಿತ. ಹ್ಮ್ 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 ಹ್ಮ್.
ಆದ್ರೆ ನೀವು ಮಾಡುವಾಗ ಶಿಕ್ಷಣ ಸಂಸ್ಥೆಯ ಮೂಲಕ ಏನು ಎಲ್ರಿಗೂ ಶಿಕ್ಷಣವನ್ನ ಕೊಡುವ ಮೂಲಕ, ಇಲ್ಲಿಯ ನೆಲದ ಸಂಸ್ಕೃತಿಯ ಒಂದು ವಿಚಾರವನ್ನ ಹೇಳುವ ಮೂಲಕ ನಾವು ಅದನ್ನ ಕಟ್ಟಬೇಕು.
ಎಸ್. ಹ್ಮ್ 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 ಎಸ್
ಯಾಕಂದ್ರೆ ಸಣ್ಣಂದ್ರೆ ಸಂಸ್ಕಾರ ಶಿಕ್ಷಣ ಎನ್ನುವ ಸಣ್ಣಂದ್ರೆ ಬಂದ್ರೆ ಅದು ಸಾಯುವವರೆಗೂ ನಮ್ಮಲ್ಲಿ ಇರ್ತದೆ.
ಹ್ಮ್ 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 ಹ್ಮ್
ನೀವು ನಂತರ ಯಾವುದು ಬರುವುದಿಲ್ಲ.
ಹೌದು.
ಶಿಕ್ಷಣದಿಂದಲೇ ಏನಿದ್ರು ಕೂಡ. ಈಗ ನೋಡಿ, ಪ್ರತಿ ಧರ್ಮದಲ್ಲೂ ಅವರ ಪ್ರತಿ ಅಂದ್ರೆ ಮೊದಲ ಹಂತದಲ್ಲೇ ಅವರ ಶಿಕ್ಷಣ ಶುರು ಆಗ್ತದೆ ಸಣ್ಣ ವಯಸ್ಸಿನಿಂದಲೇ.
ಹ್ಮ್ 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 ಹ್ಮ್
ಅದೇ ರೀತಿ ಅಂದ್ರೆ ಎಲ್ಲರೂ ಮಾಡುವ ಆ ಸಂಸ್ಕೃತಿಯವರು ಬೇರೆ ಧರ್ಮದವರು ಮಾಡುವಾಗ ನಮ್ಮ ಮಕ್ಕಳು ಅದೇ ರೀತಿಯಾದಂತಹ ಶಿಕ್ಷಣ ಪಡೆಯಲಿ ಎನ್ನುವಂಥದ್ದು ತಪ್ಪೇನಿಲ್ಲ.
ಹ್ಮ್ ಓಕೆ.
ನಾವು ಟಿವಿ ನೋಡಿ ರಾಮಾಯಣ ಮಹಾಭಾರತ ನೋಡುವುದಕ್ಕಿಂತಲೂ ಅದೊಂದು ಶಿಕ್ಷಣ ಪದ್ಧತಿಯಲ್ಲಿ ನಮ್ಮ ಸಂಸ್ಕೃತಿ ಹಿಂದೆ ಏನಾಗಿತ್ತು ಎನ್ನುವುದನ್ನ ತಿಳ್ಕೊಳ್ಳುವಂತ ಒಂದು ವ್ಯವಸ್ಥೆ ಇದ್ರೆ ಅದು ತಪ್ಪಲ್ಲ.
ಹ್ಮ್ ಹ್ಮ್ ಓಕೆ
ಅದನ್ನೇ ಬಹುಶಃ ಅವರ ಆಶಯ ಮೂಲಕವಾಗಿ ಹೇಳಿರ್ಬೋದು.
ಓಕೆ.
ಅದು ಬೇರೆಯವ್ರದ್ದು ಮಾಡಬಾರ್ದು, ಬೇರೆಯವರಿಗೆ ಹೋಗಬಾರ್ದು ಎನ್ನುವುದಕ್ಕಿಂತಲೂ.
ಎಸ್, ಹೌದು, ಸಂಸ್ಕೃತಿ ಉಳಿಲಿ ಅನ್ನುವಂಥದ್ದು ನಿಟ್ಟಿನಲ್ಲಿ ಹೇಳಿರ್ಬೋದು. ಎಸ್ ಎಸ್.
ಖಂಡಿತ ಖಂಡಿತ.
ಈಗ
ಮತ್ತೆ ಹೇಳುವಾಗ ಎಲ್ಲವೂ ಕಾನೂನುಬದ್ಧ ಅಥವಾ ನಿಯಮಬದ್ಧವ, ಹಾಗೆ ಹೇಳ್ಬೇಕು ಹೀಗೆ ಹೇಳ್ಬೇಕು ಅಂತಿಲ್ಲ.
ಹೌದು. ಹ್ಮ್
ಹೇಳುವಾಗ ಒಮ್ಮೊಮ್ಮೆ ಒಂದು ಉದಾಹರಣೆ ಕೊಡುವಾಗ ಅಕ್ಷರಗಳು ಅಥವಾ ಶಬ್ದಗಳು ಆಚೀಚೆ ಆಗ್ಬೋದು.
ಹೌದು, ಆಗ್ಬೋದು. ಹ್ಮ್
ಅದನ್ನೇ ದೊಡ್ಡ ಅಪರಾಧ.
ಹ್ಮ್
ಅಲ್ಲಿ ನೋಡಿ, ನನಗೆ ಬೇಸರ ಆಗುವಂತದ್ದು ಒಂದು, ನಮ್ಮಂತ
ಹ್ಮ್ ಹ್ಮ್
ಬಹುಸಂಸ್ಕೃತಿ ಅಂದ್ರೆ ಬಹುಸಂಸ್ಕೃತಿ ಇರುವ ನಾಡಿನಲ್ಲಿ ಇಡೀ ದೇಶ ಹಿಂದುತ್ವ ಒಂದು ಸಂಸ್ಕೃತಿಯೇ ಇರುವಂತಹ ಹಿಂದೂ ನಾಗರಿಕ ಅಥವಾ ಸನಾತನ ಸಂಸ್ಕೃತಿ ಇರುವಂತಹ ನಾಡಿನಲ್ಲಿ ಸನಾತನ ಸಂಸ್ಕೃತಿಗೆ ಸ್ವಲ್ಪ ಧಕ್ಕೆ ಆಗ್ತಾ ಇದೆ, ಅದನ್ನು ರಕ್ಷಿಸಿ ಅಂತ ಶಿಕ್ಷಣಗಳನ್ನ ಕೊಡಿ, ಬೇರೆ ಸಂಸ್ಕೃತಿ ನಮ್ಗೆ ಹೇರುವಂತ ಶಿಕ್ಷಣಗಳು ಬೇಡ ಅಂತ ಹೇಳುವುದೇ ದೊಡ್ಡ ಅಪರಾಧವಾಗಿ ಬಿಟ್ಟಿದೆ ಅಲ್ಲ.
ಹಾಂ ಓಕೆ. ಹೌದು. ಹ್ಮ್ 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 ಹ್ಮ್
ನೀವು ಅರ್ಥ ಮಾಡ್ಕೊಳ್ಬೇಕು ನಾವ್ ಎಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೇವೆ ಅಂತ.
ಹ್ಮ್ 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 ಖಂಡಿತ. ಎಸ್. ಹೌದು ಹೌದು, ಖಂಡಿತ.
ಎಲ್ಲಿ ಆದ್ರೂ ಬೇರೆ ದೇಶಗಳಲ್ಲಿ ಈ ರೀತಿ ಅವರ ಸಂಸ್ಕೃತಿಗೆ ಅಡ್ಡಿ ಬಂದದ್ದು ಎಲ್ಲಿಯಾದ್ರೂ ಇರ್ತದ?
ಹ್ಮ್ ಖಂಡಿತ ಇಲ್ಲ. ಹೆಚ್ಚಿನದಾಗಿ ಭಾರತದಲ್ಲಿ ಕಂಡು ಬರ್ತಾ ಇರುವಂಥದ್ದು ಜಾಸ್ತಿಯಾಗಿ.
ಅಲ್ಲ, ಅದೇ ಅದಕ್ಕೆ ಈಗ ಎಲ್ಲಿಗೆ ಅಂದ್ರೆ ಶೋಷಣೆಗೆ ಯಾರು ಒಳಗಾಗ್ತಾ ಇದ್ದಾರೆ ಅಂತ ನೀವು ಇದರಲ್ಲಿ ಊಹಿಸ್ಬೋದು.
ಹ್ಮ್ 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 ಎಸ್
ಇಲ್ಲಿ ಶೋಷಣೆ ಮಾಡುವವರು ಯಾರು, ಶೋಷಣೆಗೆ ಒಳಗಾಗುವ ಯಾರು ಯಾರು, ಎಲ್ಲವನ್ನ ಸ್ಪಷ್ಟವಾಗಿ ಆಲೋಚನೆ ಮಾಡಿದಾಗ ಗೊತ್ತಾಗ್ತದೆ.
ಹ್ಮ್ ಎಸ್.
ಇಲ್ಲಿ ದೌರ್ಜನ್ಯವೇ ಆ ಶಿಕ್ಷೆ, ಪಾಪ ಆ ಶಿಕ್ಷಕರದ್ದು ಕೆಲಸ ಹೋಯ್ತು, ಆ ಕಡೆಯಿಂದ ಕೇಸ್ ಆಯ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಏನು ಅವರು ಏನಾದ್ರೂ ಒಂದು ತಪ್ಪು ಮಾಡಿದ್ರ, ಯಾರಿಗಾದ್ರೂ ಒಂದು ಜೋರಿನ ಸ್ವರದಲ್ಲಿ ಬೈದಿದಾರ, ಆ ಮಾತಿನಲ್ಲೂ ಕೂಡ ಏನಾದ್ರೂ ದ್ವೇಷ, ಸಿಟ್ಟು, ಆಕ್ರೋಶಗಳಿದೆಯಾ?
ಓಕೆ. ಇಲ್ಲ. ಹ್ಮ್ ಇಲ್ಲ. ಹ್ಮ್ ಇಲ್ಲ, ಖಂಡಿತ ಇಲ್ಲ.
ಏನು ಇಲ್ಲ. ಇವರು ಹೋಗಿ ಕೇಸ್ ಮಾಡ್ತಾರಂತಾದ್ರೆ ನಮ್ಮ ಒಂದು ಸರ್ಕಾರದ ಒಂದು ಚಿಂತನಾ ಮಟ್ಟ ಎಷ್ಟು ಇಳಿದಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ಸಮಾಜದಲ್ಲಿ ಒಂದು ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು ಅವ್ರಿಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೋರಾಡುವ ಒಂದು ಕೆಲವು ಮುಖಂಡರು, ಕೆಲವೇ ಕೆಲವು ಮುಖಂಡರು ಈ ರೀತಿ ಮೂಲಕ ಮತ್ತಷ್ಟು ಪ್ರಚೋದನೆಯನ್ನ, ಆಕ್ರೋಶವನ್ನ ಇನ್ನೊಂದು ಸಮುದಾಯದಲ್ಲಿ ಹುಟ್ಟಿಸಿ ಹಾಕ್ತಾ ಇದ್ದಾರೆ.
ಹ್ಮ್ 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 ಎಸ್ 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 ಖಂಡಿತ.
ಇಲ್ಲದಿದ್ರೆ ಈ ರೀತಿಯಾದಂತಹ ಆಕ್ರೋಶ ಅವನಿಗೆ ಈ ಅನ್ಯಾಯ, ಒಬ್ಬ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಅನ್ಯಾಯದ ಬಗ್ಗೆ ಈಗ ಒಂದು ದೊಡ್ಡ ಮಟ್ಟದಲ್ಲಿ ಆಕ್ರೋಶಗಳು ಹುಟ್ಟುತ್ತಾ ಇದೆ.
ಹ್ಮ್ ಹ್ಮ್ ಎಸ್ ಖಂಡಿತ.
ನಾಳೆ ಈಗ ಸಂಸ್ಕೃತಿ ಉಳಿಸಿ ಮಾತಾಡಿದ್ದಕ್ಕೆ ಇಷ್ಟು ಮಾಡ್ತಾರೆ, ನಾಳೆ ನಮ್ಮ ಪರಿಸ್ಥಿತಿ ಹೇಗಾಗ್ಬೋದು ಮುಂದಿನ ದಿನಗಳಲ್ಲಿ?
ಹ್ಮ್ ಹ್ಮ್ ಹ್ಮ್
ಮಾತಾಡ್ಲಿಕ್ಕೆ ಅವಕಾಶ ಇಲ್ವಾ? ಮೂಲಭೂತ ಹಕ್ಕುಗಳನ್ನ ಕಿತ್ತುಕೊಳ್ತಾ ಇದ್ದಾರೆ ಈ ಬರುತ್ತಾ.
ಹ್ಮ್ ಹ್ಮ್ ಹ್ಮ್
ಈಗ ಅವರಿಗೆ ವಿಶೇಷವಾದ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಉದಾಹರಣೆಗೆ ಅಲ್ಪಸಂಖ್ಯಾತರಿಗೆ ವಿಶೇಷ IAS, IPS ಮತ್ತೆ ಕೋಚಿಂಗ್, LLB ಇತ್ಯಾದಿಗಳಿಗೆಲ್ಲ ವಿಶೇಷವಾದಂತಹ ಅನುದಾನ ಸರ್ಕಾರ ಕೋಟಿ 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 ಸಾವಿರಾರು ಕೋಟಿ ಕೊಡ್ತಾ ಇದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನೀವು ಹೇಳ್ಬೋದಲ್ಲ, ನೀವು ಅವರಿಗೆ ಏನು IPS IAS ಮಾಡಿ ಅವರ ಕೈಯಲ್ಲಿ ಆಡಳಿತ ಕೊಟ್ಟು ನಾವು ಕೆಲಸ ಮಾಡ್ಲಿಕ್ಕೋಸ್ಕರ ಉಳಿದ ಹಿಂದೂ ಸಂಸ್ಕೃತಿ ಅಥವಾ ಹಿಂದೂ ಧರ್ಮದವರನ್ನು ಇಟ್ಟಿದ್ದಾರೆ ಅಂತ ಕೇಳ್ಬೋದು ನಾವು. ಆದ್ರೆ ಕೇಳುದಿಲ್ಲ. ಯಾಕಂದ್ರೆ ಸರ್ಕಾರದಲ್ಲಿ ಸಂವಿಧಾನ ಅಥವಾ ಕಾನೂನಿನ ಅಡಿಯಲ್ಲಿ ಅದನ್ನ ಧರ್ಮದ ವಿಷಯ ಬರದ ಹಾಗೆ ಅದನ್ನ ಒಂದು ಒಂದು ಏನು ಅಲ್ಪ ಏನ ಸಂಖ್ಯೆಯ ದೃಷ್ಟಿಯಲ್ಲಿ ಕಡಿಮೆ ಸಂಖ್ಯೆ ಅಂತ ತೋರಿಸಿ ಅದನ್ನ ಸಂವಿಧಾನದ ಅಡಿ ಬರುವಾಗೆ ಒಂದು ಯಾರು ಮಾಸ್ಟರ್ ಮೈಂಡ್ ಮಾಡಿದ್ದಾರೆ ಅವರಿಗೆ ಒಂದು ವಿಶೇಷ ಅನುದಾನ ಕೊಡುವಂತದ್ದು.
ಓಕೆ. ಹ್ಮ್ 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 ಹ್ಮ್
ಅದೇ ರೀತಿ ಈ ಸಂಸ್ಕೃತಿಯ ಅಥವಾ ನಮ್ಮ ಇಡಿಯಲ್ಲಿ ಹಿಂದೂ ಸಂಸ್ಕೃತಿ ಅಥವಾ ಉಳಿದ ಸಣ್ಣ ಪುಟ್ಟ ತುಳುನಾಡನ ಸಂಸ್ಕೃತಿ ಇದನ್ನು ಕೂಡ ಒಂದು ಸಣ್ಣ ಅಲ್ಪಸಂಖ್ಯಾತ ಅಂದ್ರೆ ಅದು ಕಡಿಮೆ ಪ್ರದೇಶದಲ್ಲಿರುವಂತಹ ಸಂಸ್ಕೃತಿ ಇರುವಂತಹ ಪ್ರದೇಶದಲ್ಲಿರುವಂತಹ ಜನರಿರುವಂತಹ ಸಂಸ್ಕೃತಿ ಹೇಳಿ ಇಲ್ಲಿಗೂ ಕೂಡ ವಿಶೇಷ ಅನುದಾನ, ವಿಶೇಷ ಸೌಲಭ್ಯಗಳನ್ನ, ವಿಶೇಷ ಅಧಿಕಾರಗಳನ್ನ ಕಾನೂನಿನಲ್ಲಿ ಮಾಡಬಹುದು.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾರು ಮಾಡ್ಲಿಲ್ಲ. ಅವರು ಏನು ಮೇಲೆ ಕೂತವರಾಗ ಹಾಗೆ ಅಲ್ಪಸಂಖ್ಯಾತರ ಹಿತದೃಷ್ಟಿ, ಅವರಿಗೆ ಅನ್ಯಾಯ ಆಗಬಾರ್ದು, ಅವರು ಬೆಳಿಬೇಕು, ಅವರಿಗೆ ಸಮಸ್ಯೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್ S S S S
but ಅವರದ್ದು ಸಂಖ್ಯೆ ಎಲ್ಲಿವರೆಗೆ, ಬಹುಸಂಖ್ಯಾತರಾಗುವವರೆಗೂ ಅಂತ ಸಂವಿಧಾನ ಇಂತಹ ಸೌಲಭ್ಯಗಳು ಕೊಡಬೇಕಾ?
S S ಖಂಡಿತ ಖಂಡಿತ.
ಅದು ಕೂಡ ಯಾವುದೇ ಒಂದು ಗ್ಯಾರಂಟಿ ಇಲ್ಲ. ಬಹುಸಂಖ್ಯಾತ ಅವರು ಬಹುಸಂಖ್ಯಾತರಾದ್ಮೇಲೆ ಈಗ ಅಥವಾ ಈಗಾಗಲೇ ಬಹುಸಂಖ್ಯಾತರಾಗಿದ್ದರು, ನಂತರ ಅಲ್ಪಸಂಖ್ಯಾತರಾಗಿ ಅವರಿಗೆ ಅದೇ ಅಲ್ಪಸಂಖ್ಯಾತರ ಅನ್ನೋ ಸೌಲಭ್ಯಗಳನ್ನ ಮುಂದುವರಿಸ್ತಾರ?
ಎಸ್. ಹ್ಮ್ ಹ್ಮ್ ಖಂಡಿತ. ಎಸ್, ನೋಡೋಣ.
ಅದು ಯಾವುದು ಗ್ಯಾರಂಟಿ ಇಲ್ಲ ಅಂತ.
ಓಕೆ ಓಕೆ, ನೋಡೋಣ ಇವರೇ.
ಹಾಗಾಗಿ ಇದನ್ನ ಏನು
ಎಸ್, ಜಿತೇಂದ್ರ ಕುಂದೇಶ್ವರ್ ಅವರೇ.
ಸಂವಿಧಾನದ ಅಡಿಯಲ್ಲೇ ಏನಿದ್ರು ಮಾಡಬೇಕು.
ಎಸ್, ಖಂಡಿತ ಜಿತೇಂದ್ರ ಕುಂದೇಶ್ವರ್ ಯಾವ ರೀತಿಯ ಸ್ವರೂಪವನ್ನು ಪಡೆಯುತ್ತೆ ಈ ಪ್ರಕರಣ ಅನ್ನೋದನ್ನು ನೋಡೋಣ. ಧನ್ಯವಾದಗಳು U ಪ್ಲಸ್ ವೈನ ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.